ಸೌಂಡ ಬರುವಲ್ಲ. ನಮ್ಮ ಸಮುದಾಯದಷ್ಟ ಸೌಂಡ್ ಬರ್ತೈತಿ, ಇವ್ರ ಸೌಂಡ್ ಬರೇ ಬಸ್ನ್ಯಾಗ ಅಷ್ಟ ಕಾಣ್ತದೆ. ಏನು ಹಣೆಬಾರ ನಿಮ್ಮದು? ಇಲ್ಲಿ ಬಂದು ಪ್ರತ್ಯೇಕ ಸೀಟ್ ನಿಮ್ಮದ, ಬಸ್ ಸ್ಟ್ಯಾಂಡಿಗೆ ಹೋದ್ರೂ ಪ್ರತ್ಯೇಕ ನಿಮ್ಗೆ ಬಸ್, ನಿಮ್ಮದು ವೈಭವ. ಅಲ್ಲಿ ಒತ್ತರ್ಲೆ ಒಮ್ಮೆ ಸಿದ್ಧಾರೂಢರ ಧ್ಯಾನವನ್ನು ಮಾಡು. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಮೌನಯೋಗಿ ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ರಾಜರಾಜೇಶ್ವರಿ ಮಾತಾ ಕಿ ಜೈ. ಮಂಗಲಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸದ್ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಆರಾಧ್ಯ ದೈವನಾಗಿರ್ತಕ್ಕಂಥ ಅಜಾತ ಜಗದ್ಗುರು ನಾಗಲಿಂಗಾವಧೂತರ ಶ್ರೀಚರಣವನ್ನು ಎನ್ನ ಶಿರದರ ಮನೆಯಲ್ಲಿ ಸದಾ ಹೊತ್ತುಕೊಂಡು ಅದ್ವೈತ ಸಾಮ್ರಾಜ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢರ ಶ್ರೀಚರಣದಲ್ಲಿ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಿ, ಜಗದ್ಗುರು ಮೌನಯೋಗಿ ಗುರುನಾಥಾರೂಢರ ಶ್ರೀಚರಣದಲ್ಲಿ ಕೂಡ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಿ, ಬ್ರಹ್ಮವಿದ್ಯಾ ಪ್ರವರ್ತಕರಾದ ನಾಡಿನ ಸಕಲ ಮಹಾತ್ಮರ ಶ್ರೀಚರಣವನ್ನು ಮನದಲ್ಲಿ ಧ್ಯಾನಿಸುತ್ತ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಈ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಹೋತನಹಳ್ಳಿಯ ಜಗದ್ಗುರು ಸಿದ್ಧಾರೂಢರ ಶ್ರೀಚರಣದಲ್ಲಿ ಕೂಡ ನತಮಸ್ತಕನಾಗಿ ಶ್ರೀಮಠದ ಅಧ್ಯಕ್ಷರೂ ಆಗಿರ್ತಕ್ಕಂಥ ಶಾಂತ ಮೂರ್ತಿಗಳೂ ಆಗಿರ್ತಕ್ಕಂಥ ಎಲ್ಲರಲ್ಲಿಯೂ ಪ್ರೀತಿಯನ್ನೇ ಕಾಣ್ತಕ್ಕಂಥ ಪರಮ ಪೂಜ್ಯನೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶಂಕರಾನಂದಪ್ಪಗಳವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನರ್ಪಿಸಿ, ಈ ವೇದಿಕೆಯ ಮೇಲೆ ಮಹಾ ಸನ್ನಿಧಾನತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯನೀಯರು ಮಹಾಮಂಡಲೇಶ್ವರರು ಆಗಿರ್ತಕ್ಕಂಥ ಸದ್ಗುರುಗಳ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಈಗ ತಾನೇ ಆಗಮಿಸಿ ಶಾಂತಮೂರ್ತಿಗಳು ಆಗಿರ್ತಕ್ಕಂಥ ಜಗದ್ಗುರುಗಳು ಆಗಿರ್ತಕ್ಕಂಥ ತಮ್ಮ ಆಶೀರ್ವಚನವನ್ನು ಬೀರಿ ನಿರ್ಗಮಿಸಿರ್ತಕ್ಕಂಥ ಇಂಚಲದ ಪೂಜ್ಯರ ಶ್ರೀಚರಣದಲ್ಲಿ ಕೂಡ ನತಮಸ್ತಕನಾಗಿ, ಇಲ್ಲಿಯವರೆಗೆ ಬಹು ಸುಂದರವಾಗಿ ಸಿದ್ಧಾರೂಢರ ಒಂದು ಲೀಲೆಯನ್ನ ಈಗಿನ ಸಮಯದಲ್ಲಿ ಯಾರಾದರೂ ಆನಂದದಿಂದ ಹೇಳ್ತಾ ಇದ್ದಾರು ಅಂತಂದ್ರೆ, ಭಕ್ತಿಯಿಂದ ಹೇಳ್ತಾ ಇದ್ದಾರು ಅಂತಂದ್ರೆ, ಅವರ ಚರಿತ್ರೆಯಲ್ಲಿ ಭಾವಪರವಶರಾಗಿ ಹೇಳ್ತಾ ಇದ್ದಾರು ಅಂತಂದ್ರೆ ಪರಮ ಪೂಜ್ಯನೀಯರಾಗಿರ್ತಕ್ಕಂಥ ಚಿದ್ಘನಾನಂದ ಮಹಾಸ್ವಾಮಿಗಳು ಅಂತಕ್ಕಂಥದ್ದು ಮರಿಬಾರದು. ಎಲ್ಲಿ ಹೋದ್ರೂ ಕೂಡ ಅವರು ಬಹು ಸುಂದರವಾಗಿ ಸಿದ್ಧಾರೂಢರ ಬಗ್ಗೆ ಅದನ್ನ ವಿರಳ ವಿರಳವಾಗಿ ಕೂಡ ತಮಗೇನ್ ಮಾಡ್ತಾ ಇದ್ದಾರೆ ತಿಳಿಸಿಕೊಡ್ತಾ ಇದ್ದಾರೆ. ಅಂತ ಪೂಜ್ಯರು ಆಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಚಿದ್ಘನಾನಂದ ಪೂಜ್ಯರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನು ಅರ್ಪಿಸಿ, ನಮ್ಮ ಬೆನಕೊಪ್ಪದ ಪೂಜ್ಯರಾಗಿರ್ತಕ್ಕಂಥ ಗುರುಬಂಧುಗಳಾಗಿರ್ತಕ್ಕಂಥ ಸದ್ಗುರು ಶ್ರೀ ಶಿವಾನಂದಪ್ಪಗಳವರ ಶ್ರೀಚರಣಕ್ಕೂ, ವೇದಿಕೆ ಮೇಲಿರ್ತಕ್ಕಂಥ ಮಾತೆಯರನ್ನ ಮೊದಲು ಮಾಡಿ ಎಲ್ಲ ಪೂಜ್ಯರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ ಸಂಗೀತ ಬಳಗಕ್ಕೂ ಕೂಡ ವಂದನೆಗಳನ್ನು ಹೇಳಿ, ಸದ್ಗುರು ಸನ್ನಿಧಾನದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಶಿವಸ್ವರೂಪರೇ, ತಮ್ಮೆಲ್ಲರಿಗೂ ಅನೇಕ ವಂದನೆಗಳು. ನಾನು ಈಗ 3 ತಿಂಗಳ ಹಿಂದೆ ಬಂದಿದ್ದೆ ಇಲ್ಲಿ. 3 ತಿಂಗಳಾಗಿತ್ತು ನಾನು ಬಂದು ಹೋಗಿ. ತೇರು ಇನ್ನೂ ಅರಕಳೆ ಇತ್ತು. ನಾನು ಇಲ್ಲಿ ನಾಗಲಾಪುರ ಅಂತ ಹೇಳಿ ಒಂದು ಹಳ್ಳಿಗೆ ಬಂದಿದ್ನೆ. ಅಲ್ಲಿಂದ ರಾತ್ರಿಗಿತ್ತು, ಅಜ್ಜವ್ರಿಗೆ ಭೇಟಿಯಾಗಿ ಹೋದ್ರಾತು, ಒಂದಿನ ಇದ್ದು ಅಂತ ಬಂದೆ ನಾನು. ಹೋತ್ನಳ್ಳಿ ಮಠ ಅಂದ್ರೆ ನಾನು ಸಮೀಪ ಹಾವೇರಿ ರೋಡಿಗೆ ಅಥವಾ ಊರಿಗೆ ಸಮೀಪ ಇರ್ತೈತಿ ಅಂತ ಹೇಳ್ಕೊಂಡು ಬಂದೆ. ಹಂಗ ಬಂದ ಬಂದಿವು ಬಂದ ಬಂದಿವು, ಎಲ್ಲಿ ನಮಗೂ ದಾರಿ ಗೊತ್ತಿಲ್ಲ.
ಎಲ್ರಿ ಮಠ ಅಂತ, ಹಿಂಗೆ ಬರ್ರಿ ಹಿಂಗೆ ಬರ್ರಿ. ಅಜ್ಜವರು ಕೂಡ ಅದನ್ನ ಕಳಿಸಿದ್ರು, ಲೊಕೇಶನ್ ಹಾಕೊಂಡು ಬಂದೆವು. ಬಂದು ನೋಡ್ತಾ ಇದ್ದೇನೆ ನಾನು, ಅಜ್ಜವರ ಈ ರೀತಿಯಾಗಿರ್ತಕ್ಕಂಥ ಸುಂದರವಾದ ಸ್ಥಾನ ಆಗಬೇಕಾಗಿತ್ತು ಅಂತಂದ್ರೆ ಇದಕ್ಕೆ ಏನಾದರೂ ಕಾರಣಗಳು ಇರಬೇಕಲ್ಲ ಅಂತಂದಾಗ ಅವ್ರು ಹೇಳಿದ್ರ ಅವತ್ತಿನ ದಿವಸ ಅಜ್ಜವ್ರಂತಾರ, ನೋಡ್ರಿ, ಇದು ನಾವು ಮಾಡಿದ ಮಠ ಅಲ್ಲ, ಇದು ಜಗತ್ತನ್ನೇ ಉದ್ಧಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಬದ್ಧ ಜೀವಿಯರನ್ನು ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ ಹರಣೇ ನರ ಶರೀರವನ್ನು ತೊಟ್ಟುಕೊಂಡು ಈ ಮನುಷ್ಯರನ್ನು ಉದ್ಧಾರ ಮಾಡುವುದಕ್ಕಾಗಿ ಗುರು ಸ್ವರೂಪವನ್ನು ತೊಟ್ಟುಕೊಂಡು ಬಂದಿರತಕ್ಕಂಥ ಸಿದ್ಧಾರೂಢರು ಪಾದ ಇಟ್ಟ ನೆಲ ಅದಕ್ಕಿಷ್ಟು ವೈಭವದಿಂದ ನಡೀತದ ಅಂತಕ್ಕಂಥ ಮಾತನ್ನ. ಸಿದ್ಧಾರೂಢರು ವ್ಯಕ್ತಿ ಅಲ್ಲ. ವ್ಯಕ್ತಿ ಆದ್ರೆ ಒಂದು ಮಾಡಬಹುದು, ಎರಡು ಮಾಡಬಹುದು, ಮತ್ತೊಂದು ಮಾಡೋದು, ಮುಗಿದೊಂದು ಮಾಡೋದು, ಭಾಳ ಆದ್ರೆ ಅಷ್ಟೇ. ವ್ಯಕ್ತಿಗತವಾಗಿರ್ತಕ್ಕಂಥ ಕೆಲಸ ಬೇರೆ. ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದ, ಒಂದು ಎರಡು ಮಾಡ್ತಾ ಇದ್ದ ಅಷ್ಟೇ ನೀಗ್ತದೆ. ವ್ಯಷ್ಟಿ ಸ್ವಲ್ಪದಲ್ಲಿ ಮಾಡ್ತಾರೆ. ಸಮಷ್ಟಿ ರೂಪನಾಗಿರ್ತಕ್ಕಂಥ ಯಾವ ಸಿದ್ಧಾರೂಢರು ವ್ಯಕ್ತಿ ಅಲ್ಲ, ಅದು ಬ್ರಹ್ಮಶಕ್ತಿ ಅಂತಕ್ಕಂಥದ್ದನ್ನು ಇವತ್ತಿನ ದಿವಸ ನೋಡಿದಾಗ ಆನಂದ. ಯಾಕಂತಂದ್ರೆ ಊರೆಲ್ಲಿ ನೀವೆಲ್ಲಿ, ಇಲ್ಲಿ ಈ ನಮ್ಮ ಮೊನ್ನೆ ಬಂದ ಕಾರ್ಯಕ್ರಮ ಎಲ್ರಿ ಬುದ್ಧಿ ಅಂದ ಕೂಡಲೇ ಅಲ್ಲೇ ಮಠದ ಹತ್ರ ಅಂತ. ಊರಿಗೆ ಈ ಕಾರ್ಯಕ್ರಮಕ್ಕೆ ದೂರದ ಹೆಂಗ್ ಬರ್ತಾರೆ, ಎಲ್ರಿ ಬರ್ತಾರ. ಯಾಕಂತ ಹೇಳಿದ್ರವರು ಒಂದು ಸಮಯದಲ್ಲಿ ಮೊದಲಾದ್ರೂ ಕೂಡ ಸಿದ್ಧಾರೂಢರು ಕುಂತವಾದ ಸ್ಥಾನದಲ್ಲಿ ಸುತ್ತಮುತ್ತ ಹಳ್ಳಿಯವರು ನಡ್ಕೊಂಡು ಬೇಡಿದ್ದನ್ನ ಪಡ್ಕೊಳ್ತಕ್ಕಂಥ ಕಲ್ಪವೃಕ್ಷವಿದ್ದಂಗದ ಈ ಪುಣ್ಯಸ್ಥಾನ ಅಂತ ಹೇಳಿ ಯಾರು ಅಂತಂದ್ರೆ ನಮ್ಮ ಶಂಕರಾನಂದ ಅಪ್ಪಗಳು ಹೇಳಿದಾಗ ಬಹಳ ಸಂತೋಷ ಅನಿಸ್ತು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಿಮ್ಮನ್ನೆಲ್ಲ ನೋಡಿದಾಗ, ಯಾಕಂತಂದ್ರೆ ಶಂಕರಾನಂದ ಅಪ್ಪಗಳು ಬಹಳ ಶಾಂತ ಮೂರ್ತಿ, ಬಹಳ ಶಾಂತ ಮೂರ್ತಿ. ಯಾಕಂದ್ರೆ ಅವರು ನಾವು ಕೂಡ ಒಂದೇ ಜಾಗದಾಗಿದ್ದೆವು, ಆದ್ರೆ ನಾ ಭಾಳ ಇರಲಿಲ್ಲ. ಆದ್ರೆ ಅವರು 5-6 ವರ್ಷ ಸೀನಿಯರ್ ಅಂತಾರಲ್ಲ, ಮೊದಲು ಹೋದವರು ಸೀನಿಯರ್ ಅವರು, ನಾವು ಜೂನಿಯರ್ ಇಕ್ಕಟ್ಟ. ಆ ಜೂನಿಯರ್ ಇದ್ರು ಕೂಡ ಭಾಳ ನಿಂದಿರ್ಲಿಲ್ಲ ನಾವು. ಆದ್ರೆ ಅವ್ರು ಹೇಗಿದ್ರು ಅಂತಂದ್ರೆ ಅಲ್ಲಿ ಆದ್ರೂ ಕೂಡ ಶಾಂತ ಮೂರ್ತಿ ಅವರು. ನಾವಾಗಿ ಹೋಗಿ ಮಾತಾಡ್ಸಿದಾಗ ಮಾತಾಡೋ ಹ್ಞೂನ್ರಿಪ್ಪ ಹ್ಞೂನ್ರಿಪ್ಪ. ಆದ್ರೆ ಒಂದು ದಿನಾನೂ ಕೂಡ ಯಾರನ್ನು ಬೇಯದೇ ಇರ್ತಕ್ಕಂಥ ಸನ್ಯಾಸಿ ಯಾರಿದ್ರಂದ್ರೆ ಹೋತನಹಳ್ಳಿ ಶಂಕರಾನಂದಪ್ಪಗಳು ಅಂತಕ್ಕಂಥದ್ದು ನಾವು ಮರೆಯುವುದಿಲ್ಲ.
ಅಷ್ಟು ಪ್ರೀತಿಯಿಂದ ಯಾರೇ ಬರಲಿ ಪ್ರೀತಿಯಿಂದ ಕರೆದು ಮಾತನಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ನೀವು ಪುಣ್ಯವಂತರು. ಅಂತ ಗುರುಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಈ ಹೋತನಹಳ್ಳಿಯ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಸದ್ಭಕ್ತರು ಅಂತಕ್ಕಂಥದ್ದು. ಇವತ್ತಿನ ದಿವಸ ಎಲ್ಲ ಮಹಾತ್ಮರು ಕೂಡ ಅಧಿಕರಣವಾಗಿ ಇಟ್ಟುಕೊಂಡು ಬಹು ಸುಂದರವಾಗಿ ಮಾತನಾಡಿದರು. ಅದು ಮುಂಡಕೋಪನಿಷತ್ತಿನ ಒಂದು ಮೂರನೇ ಅಧ್ಯಾಯದ ಒಂದು ಶ್ಲೋಕ. ಅದಕ್ಕೊಂದು ದೃಷ್ಟಾಂತಗಳನ್ನು ಕೂಡ ಕೊಟ್ಟು ಏನ್ ಮಾಡಿದ್ರು ಅಂತ ಬಹು ಸುಂದರವಾಗಿ ಹೇಳ್ಕೊಂತ ಬಂದ್ರು. ಜೀವ ಮತ್ತು ಶಿವ, ಜೀವ ಮತ್ತು ಶಿವ ಎಲ್ಲರಲ್ಲಿಯೂ ಅದಾರ. ಜೀವ ಮತ್ತು ಶಿವ ಅನ್ನತಕ್ಕಂಥವ್ರು ಎಲ್ಲರಲ್ಲಿಯೂ ಅದಾರ ಅದಾರ ಅಂತ. ಆ ಜೀವ ಮತ್ತು ಶಿವ ಎಲ್ಲಿ ವಾಸ ಮಾಡಿಕೊಂಡಿದ್ದಾರೆ ಅಂತಂದ್ರೆ ಈ ದೇಹವೆಂಬ ವೃಕ್ಷದಲ್ಲಿ ವಾಸ ಮಾಡಿಕೊಂಡಿದ್ದಾರೆ. ಈ ದೇಹ ಅನ್ನತಕ್ಕಂಥ ವೃಕ್ಷದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ವಾಸ ಮಾಡ್ಕೊಂಡು ಅದ್ರೊಳಗದ. ಆದ್ರೆ ಇಲ್ಲಿ ಜೀವ ಅನ್ನತಕ್ಕಂಥವ ಏನ್ ಮಾಡ್ತಾ ಇದ್ದಾನಂತಂದ್ರೆ ತನ್ನ ಮಗ್ಗಲದಲ್ಲಿ ಇರತಕ್ಕಂಥ ಶಿವನ ಕಲ್ಪನೆ ಅವನಿಗಿಲ್ಲ, ಶಿವನ ಕಲ್ಪನೆ ಅವನಿಗಿಲ್ಲ. ಆ ಜೀವ ನಾನು ಒಬ್ಬಂಟಿಗ, ನಾನು ಒಬ್ಬಂಟಿಗ ಅಂತ ಹಗಲಿರುಳು ಏನಂತ ಇದ್ದಾನಂದ್ರೆ ಬಡಬಡಿಸ್ತಾ ಇದ್ದ, ಹಗಲಿರುಳು ಬಡಬಡಿಸ್ತಾ ಇದ್ದಾನೆ. ನನ್ನಲ್ಲಿ ಶಿವ ಇದ್ದಾನ, ನನ್ನನ್ನು ರಕ್ಷಣೆ ಮಾಡತಕ್ಕಂಥ ಶಿವ ಇದ್ದಾನ ಅಂತಕ್ಕಂಥದ್ದು ಯಾಕಿಲ್ಲ ಅಂದ್ರೆ ಅಜ್ಞಾನವಶದಿಂದ ಅದನ್ನು ಮರ್ತಾನ. ಈತನು ಈ ದೇಹ ಮೊದಲ ಮಾಡಿಕೊಂಡು ನಾನು ಅಂತ ಏನ್ ಮಾಡ್ತಾ ಇದ್ದಾನಂದ್ರೆ ಭಾವನೆಯನ್ನು ಮಾಡ್ಕೊಂತ ಇದ್ದಾನೆ. ಈ ದೇಹ, ಈ ಶರೀರ, ಈ ದೇಹವೆಲ್ಲವೂ ನಾನು ಅನ್ನತಕ್ಕಂಥದ್ದು ಭಾವನೆಯನ್ನು ಮಾಡ್ಕೊಂಡು. ಅಷ್ಟಲ್ಲ, ಜೀವ ಆ ದೇಹ ಭಾವನೆಯನ್ನು ಮಾಡಿಕೊಳ್ಳುವುದಲ್ಲದ ಈ ದೇಹಕ್ಕೆ ಸಂಬಂಧಪಟ್ಟಿರತಕ್ಕಂಥ ಜಾತಿ, ವರ್ಣ, ಕುಲ ಇವನ್ನೆಲ್ಲವೂ ನಾನು, ನನ್ನು ಅನ್ನತಕ್ಕಂಥದ್ದು ಕೂಡ ಭ್ರಮೆಯಲ್ಲಿ ಬಿದ್ದಾನ, ಭ್ರಮೆಯಲ್ಲಿ ಬಿದ್ದಾನ. ಆ ಭ್ರಮೆಯಲ್ಲಿ ಬಿದ್ದ ಮೇಲೆ ಆತನಿಗೆ ಏನಾಯಿತು ಅಂತಂದ್ರೆ ಸಂಸಾರ, ಸಂಸಾರ ಅನ್ನತಕ್ಕಂಥದ್ದು ಆತನಿಗೆ ಗಂಟು ಬಿತ್ತು. ಯಾಕಂತಂದ್ರೆ ಶಿವ ಜೀವನನ್ನ ತಾಯಿ ಹೆಂಗ ಅಪಗೊಂತ ಇದ್ದಾರೆ, ಅಪಗೊಂತಾನ. ಆದ್ರೆ ಈ ಮಾಯೆ ಅನ್ನತಕ್ಕಂಥ ಬಂದು ಅವರ ಇಬ್ಬರನ್ನು ಅಗಲಿಸಿ ನೀನು ಬೇರೆ ನೀನು ಬೇರೆ ಅಂತ ಅನ್ನತಕ್ಕಂಥ ಭ್ರಮೆಯನ್ನು ತುಂಬಿದ ಮೇಲೆ ಇವೇನ್ ಮಾಡಿದ ಅಂದ್ರೆ ಶಿವ ಬೇರೆ ನಾನು ಬೇರೆ, ನಾನು ಬೇರೆ ಅಂದ ಮೇಲೆ ನಾನು ದೇಹಾತ್ಮ, ನಾನು ದೇಹವುಳ್ಳವನು, ನಾನು ಹುಟ್ಟುವವನು, ನಾನು ಸಾಯುವವನು, ನಾ ಇಂಥ ಕುಲದವನು ಅಂತಕ್ಕಂಥ ಭ್ರಮೆಯಲ್ಲಿ ಬಿದ್ದು ಅಷ್ಟಲ್ಲ ನಾನು ಒಬ್ಬಂಟಿಗನು, ನಾನು ಒಬ್ಬಂಟಿಗನು ಅಂತ ಇದ್ದ.
ಆ ಒಬ್ಬಂಟಿಗನು ಅನ್ನತಕ್ಕಂಥ ಮಾತಿಗಾಗಿ ಏನ್ ಮಾಡ್ತಾ ಇದ್ದಾನಂತಂದ್ರೆ ಮದುವೆ ಅನ್ನತಕ್ಕಂಥ ಮಂಟಪವನ್ನ ಸೇರ್ತಾ ಇದ್ದಾನೆ. ಆ ಮದುವೆ ಅನ್ನತಕ್ಕಂಥ ಮಂಟಪವನ್ನ ಸೇರಿದ ಅಂತಂದ್ರೆ ಆತನು ಹಗಲಿರುಳು ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಜೀವನು ಏನ್ ಮಾಡ್ತಾ ಇದ್ದಾನಂತಂದ್ರೆ ಅಜ್ಞಾನ ಅನ್ನತಕ್ಕಂಥದ್ರಲ್ಲಿ ಭ್ರಮಿಸಿ ಅಜ್ಞಾನಯುಕ್ತನಾಗಿ ಏನ್ ಮಾಡ್ತಾ ಇದ್ದಾನಂದ್ರೆ ನಾನು ಜೀವ, ನಾನು ಜೀವ, ನಾನು ಹುಟ್ಟುವವ ಸಾಯುವ ಅಂತಕ್ಕಂಥ ಭ್ರಮೆಯನ್ನ ಹೊಂದಿದ್ದರಿಂದ ಆತ ಜೀವಾದ. ಆದ್ರೆ ಇಲ್ಲಿ ಈ ಸಂಸಾರದಲ್ಲಿದ್ದುಕೊಂಡು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನತಕ್ಕಂಥ ಹಣ್ಣುಗಳನ್ನು ಮೇಯುತ್ತಾ ಇದನ್ನೇ ನಾವು ಜನ್ಮದಲ್ಲಿ ಸತ್ಸಂಗ ಮೂಲಕವಾಗಿ, ಮಹಾತ್ಮರ ಮೂಲಕವಾಗಿ, ಯಾವ ಶರಣರ ಮೂಲಕವಾಗಿ ತಿಳಿದುಕೊಳ್ಳುವುದೇ ಧನ್ಯತ್ವ. ಅದೇ ಜೀವನದಲ್ಲಿ ಮುಕ್ತತ್ವವನ್ನು ಹೊಂದ್ತಾ ಇದ್ದಾನೆ. ಎಲ್ಲಿವರೆಗೆ ನಾವು ಗುರುಗಳ ಕಡೆ, ಶ್ರುತಿಗಳ ಕಡೆ, ಶಾಸ್ತ್ರಗಳ ಕಡೆ ಕೊಳ್ಳುವುದಿಲ್ಲೋ ಅಲ್ಲಿವರೆಗೆ ನಾವೇನು ಅಂತಂದ್ರೆ ಬದ್ಧರು ಅನ್ನತಕ್ಕಂಥದ್ದು ಹೇಳ್ತದ. ಅದಕ್ಕಾಗಿ ನಾವು ಬದ್ಧತ್ವವನ್ನು ಕಳ್ಕೋಬೇಕಾಗಿತ್ತು ಅಂತಂದ್ರೆ ಪರಮ ಪೂಜ್ಯರ ಒಂದು ಆಶೀರ್ವಚನವನ್ನ, ಅವರ ಉಪದೇಶವನ್ನ ಕೇಳಿ ಧನ್ಯರಾಗೋಣ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಎಷ್ಟೆಷ್ಟು ದೂರದಿಂದ ಬಂದಾರಂತ ಎಲ್ಲಾನು ಕೇಳಿಸ್ಕೊಂತ ಕುಂತೀರಿ. ಮತ್ ಹಂಗ ಈ ಕಡೆ ಹಂಗ ಶಾಸ್ತ್ರ ಕೇಳ್ಕೊಂತ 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 ಹಂಗ ಮಗ್ಲು ಕುಂತಕಿಗೆ ಯಾವಾಗ ಬಂದಿ, ಏನ್ ತಿಂದಿ, ನನ್ನ ಸಂಬಂಧ ಬರಾಗ ನೀ ಏನ್ ತಂದಿ, ಇದನ್ನ ಬಿಡ್ರಿ. ಭಾಳ ಹುಬ್ಬಳ್ಳಿಯಿಂದನ ಹರಿದ್ವಾರ ಎಷ್ಟು ಕಿಲೋಮೀಟರ್ ಆಗ್ತದ? ಮನೆಗೆ ಹೋಗಿ ಗೂಗಲ್ದಾಗ ಒಂದ್ಸಲ ಚೆಕ್ ಮಾಡ್ರಿ, 3000 ಕಿಲೋಮೀಟರ್ ದೂರ ಆಗ್ತದ. ಅಷ್ಟು ದೂರದಿಂದ ಎದಕ್ಕೆ ಬಂದಾರ? ಅಪ್ಪವ್ರ ಪ್ರೀತಿಗೆ, ನಿಮ್ಮ ಪ್ರೀತಿಗೆ ಆಶೀರ್ವಾದ ಮಾಡೋ ಸಂಬಂಧ ಬಂದಾರ. ಮತ್ತು ಅವ್ರ ಆಶೀರ್ವಾದ ಮಾಡಕ್ ಬಂದಾರ ಅಂದಾಗ ನೀವ್ ಹೆಂಗ್ ಮಾಡ್ಬೇಕು? ಜಿಗದಾಡ್ಬೇಕನ? ಶಾಂತ ಕುಂದಿರ್ಬೇಕು. ಮೊದಲ ಶಿಸ್ತು, ಶಾಂತಿ, ಸಮಾಧಾನ ಇವು ಮೂರು ಕಲಿತ್ರಿ ಅಂದ್ರ ಜಗತ್ನ್ಯಾಗ ಇನ್ನು ಉಳಿದಿದ್ದು ತಾನ ಬರ್ತಾವೆಲ್ಲ. ಪರಮ ಪೂಜ್ಯರು ಅಷ್ಟು ದೂರದಿಂದ ಬರ್ಲಿಕ್ಕೆ ಕಾರಣ ಒಂದ ಏನಂತ ಕೇಳಿದ್ರೆ, ಪರಮ ಪೂಜ್ಯ ಶಂಕರಾನಂದ ಅಪ್ಪಂಗಳವರು ತಮ್ಮ ಅಧ್ಯಯನದ ಸಮಯದಲ್ಲಿ ಕಾಶಿ ಒಳಗಿದ್ದಂಥ ಸಂದರ್ಭದೊಳಗ ಶಂಕರಾನಂದ ಅಪ್ಪಂಗಳವರು, ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಸುಮಾರು 5-6 ವರ್ಷ ಜೊತೆಗಿದ್ದಂಥ ಕ್ಲಾಸ್ಮೇಟ್ಸ್ ಅವರಿಬ್ರು. ಅಂತ ಒಂದು ಸ್ನೇಹಕ್ಕ, ಪವಿತ್ರ ಸ್ನೇಹಕ್ಕ, ಒಂದು ಗುರುಭಕ್ತಿಗೆ, ಗುರು ಶಿಷ್ಯ ಪರಂಪರೆ ಭಕ್ತಿಗೆ, ಶ್ರದ್ಧೆಗೆ ಗೌರವಯುತವಾಗಿ ಇವತ್ತು ಕರೆದಾರಂದ್ರೆ ಅವರ ಭಾವ ಬಹಳ ದೊಡ್ಡದು, ಅವರ ಭಕ್ತರ ಭಕ್ತಿ ಬಹಳ ದೊಡ್ಡದು. ಮಠ ಸಣ್ಣದಿರುವಲ್ತಾಕ ಆಮಂತ್ರಣ ಮಾಡ್ಲಿಕ್ಕೆ ಹೋದ್ವಿ. ನೋಡ್ರಿಪ್ಪ, ನಮ್ಮ ಸಣ್ಣ ಮಠ, ಭಕ್ತರು ಏನು ಭಾಳ ಇಲ್ಲ, ಸ್ವಲ್ಪ ಅದಾರ. ಖರೆ ಭಕ್ತರ ಮನಸ್ಸು ಭಾಳ ದೊಡ್ಡ ಅದಾವ್ರಿಪ್ಪ. ಎಲ್ಲರದು ಅಪೇಕ್ಷೆ ಅದ, ನೀವು ಒಂದ್ಸರ್ತಿ ಬಂದಲ್ಲಿ ಪಾದ ಹಾಕ್ಬೇಕಂತ. ಅವ್ರು ಯಾರು ಏನು ಎಂತ ಯಾಕಾಡೆ ಅಂತ ಏನೂ ಕೇಳಿಲ್ಲ. ನಾ ಬರ್ತೇನೆ ತಗೊಳ್ರಿ ಅಂದ್ರು ಅವ್ರು ಒಂದೇ ಮಾತು. ಅಂದ್ರೆ ಇಲ್ಲಿ ಅಪ್ಪಗಳು ಪವಿತ್ರ ಅಂತಃಕರಣ ಎಂಥದ್ದು, ಆಮೇಲೆ ನಿಮ್ಮೆಲ್ಲರದು ಆ ಪವಿತ್ರ ಶ್ರದ್ಧಾ ಏನದ, ಗುರುಗಳ ಮೇಲೆ ಇಟ್ಟಿರ್ತಕ್ಕಂಥ ಶ್ರದ್ಧಾ, ಆ ಶ್ರದ್ಧಾ ಮತ್ತು ಭಕ್ತಿ ಇವತ್ತು ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರನ್ನ 3000 ಕಿಲೋಮೀಟರ್ ದೂರದಿಂದ ಕರ್ಸ್ಕೊಂಡೈತಂದ್ರ ಅದು ಸಾಮಾನ್ಯ ಅಲ್ಲ. ಅದಕ್ಕೆ ಯಾಕಂದ್ರೆ ಅಪ್ಪಗಳು ಬಹಳ ವಿದ್ಯಾವಾಚಸ್ಪತಿಗಳು, ವಿದ್ಯಾವಾರಿಧಿಗಳು, ಸರಳ ಮೂರ್ತಿಗಳು, ಶಾಂತ ಮೂರ್ತಿಗಳು. ಅವರಿಗೆ ಉಪಮಾ ಕೊಟ್ಕೊಂತ ಹೋದ್ರ ಮುಗಿಯುವುದಿಲ್ಲ ಅದು. ಉಪಮಾತೀತರು, ಜ್ಞಾನಿಗಳಿದ್ದಾರೆ. ನಮ್ಮ ಜೀವನದೊಳಗೊಂದು ಇಂಥ ಸೌಭಾಗ್ಯ ಸಿಕ್ಕ್ಯದ. ಯಾವ ಜನ್ಮದೊಳಗ ಪುಣ್ಯ ಮಾಡಿದ್ವೋ ಇಲ್ಲೋ ಗೊತ್ತಿಲ್ಲ, ನಮಗ ಅಪ್ಪಗಳವರ ಹತ್ತಿರನೇ ಇದ್ದುಕೊಂಡು ವೇದಾಂತದ ಸಮಗ್ರ ಅಧ್ಯಯನ ಮಾಡುವಂಥ ಸೌಭಾಗ್ಯ ನನ್ನ ಜೀವನದೊಳಗೂ ನನಗೆ ಸಿಕ್ಕಿದೆ. ಇವತ್ತು ವರ್ತಮಾನದ ದಿನಗಳಲ್ಲಿ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ಇವತ್ತು ಅಧ್ಯಯನ ಮಾಡ್ತಾ ಇದ್ದೇನೆ. ಹಾಗೇನೆ ಬರ್ಬೇಕ್ರಿಪ್ಪ, ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕ್ರಿ ಅಂದರು. ಇಲ್ಲ, ನಾನು ಬಂದೇ ಬರ್ತೇನೆ ಅಂತ ಹೇಳಿ ಬೆಳಗು ಮುಂಜಾನೆ 6 ಗಂಟೆ 5:30, 5 ಗಂಟೆಗೆ ಎದ್ದು 5:30 6 ಗಂಟೆ ಫ್ಲೈಟಿಗೆ ಬಿಟ್ಟು ಹರಿದ್ವಾರದಿಂದ ಮುಂಬೈ, ಮುಂಬೈದಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಮತ್ತೆ ಇವತ್ತು ಚಂತನ ಪ್ರವಾಸ ಮಾಡ್ಕೊಂತ ಹೋತ್ನಳ್ಳಿಗೆ ಸಾಯಂಕಾಲ 5ಕ್ಕೆ ಬಂದು ಮುಟ್ಟಿದ್ರು. ಯಾಕ? ನಿಮ್ಮನ್ನೆಲ್ಲ ನೋಡ್ಬೇಕಂತ ಹೇಳಿ. ಅದಕ್ಕೆಲ್ಲರೂ ಶಾಂತ ಚಿತ್ತ ರೀತಿಯಿಂದ ಕುಳಿತುಕೊಂಡು ಜಗದ್ಗುರು ಸನ್ನಿಧಿಯವರ ಆಶೀರ್ವಚನ ನುಡಿ ತಮ್ಮೆಲ್ಲರಿಗೆ ಎಡೆ ಮಾಡ್ತಾರೆ. ಅವರು ಹಿಂದಿ ಮಾತಾಡ್ತಾರೆ. ನಿಮಗ ಹಿಂದಿ ಎಷ್ಟು ಮಂದಿಗೆ ತಿಳಿತದ? ಕೈ ಎತ್ತಿ. ದಂಡೆ ಅಂತ ಇಲ್ಲ, ದಂಡೆ ತಾಕ್ತಂಗ ಕೈ ಎತ್ತರಲ್ಲ ಹಿಂಗ. ಹಿಂದಿ ಎಷ್ಟು ಮಂದಿಗೆ ತಿಳಿತದ? 4 ಮಂದಿ ಅಷ್ಟ ವಿದ್ವಾಂಸರದಾರ. ಹಂಗಾದ್ರೆ ನಿಮ್ಮ ಸಂಬಂಧಿಗ ಅಪ್ಪ ಅವರು ನಿಮ್ಮ ಸಂಬಂಧ ಒಂದ್ 4 ಮಾತುಗಳನ್ನ ಕನ್ನಡದೊಳಗ ತಮ್ಗೆ ತಿಳಿಯುವಂಗ ಹೇಳ್ತಾರೆ, ಪ್ರಯತ್ನ ಮಾಡ್ತಾರೆ. ಎಲ್ಲರೂ ಏನ್ ಮಾಡ್ತೀರಿ? ಒಂದ್ಸರ್ತಿ ಜೋರಾಗಿ ಜೈಕಾರ ಹಾಕೋದ್ರ ಮೂಲಕ ಶಾಂತ ಕುಂದಿರ್ಬೇಕು. ಚಪ್ಪಾಳೆ ಹೊಡಿ ಅಂದಾಗ ಹೊಡಿಯೋದಿಲ್ಲ, ಜೈಕಾರ ಹೊಡಿ ಅಂದಾಗ ಜೈಕಾರ ಹೊಡಿ. ಜಯ ಮಂಗಲಂ ಜೈ ನಮಃ.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತೇಶ್ವ ಹರ ಹರ. ಇನ್ನು ಒಟ್ಟ ಶಾಂತ ಕೂತ್ ಬಿಟ್ರಿ. एवं महात्माओं के वृंदों के ओर से परम पूज्य जगतगुरु महास्वामी जियों के पवित्र श्री चरणों में विनती करता हूं कि समस्त सद्भक्तों को आशीर्वाद पूर्वक आशीर्वचन प्रदान करें। पुनः पुनः श्री चरणों में साष्टांग दंडवत।
गुरुदेवो महेश्वर, गुरुः साक्षात् परं ब्रह्म, तस्मै श्री गुरवे नमः, तस्मै श्री गुरवे नमः। ॐ शांति शांति शांति। ಮೂರು ಸಲ ಭಗವಾನ್ ಶಿವನ ಹೆಸರು ಹೇಳಿ, ಮೂರು ಸಲ. ಮಹಾದೇವ್. ಜೋರಾಗಿ ಮಹಾದೇವ್, ಮಹಾದೇವ್, ಮಹಾದೇವ್. संपूर्ण हिंदी जानते हैं? नहीं, नहीं जानते? अच्छा, समझते तो है। ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದೆ, ಸ್ವಲ್ಪ ಸ್ವಲ್ಪ. ಸಂಪೂರ್ಣ ಸೃಷ್ಟಿ ಅದರಲ್ಲಿ ವ್ಯಾಪ್ತ ಭಗವಾನ್ ಶಿವ ವಿಶ್ವನಾಥ. ಎಲ್ಲರ ಹೃದಯದಲ್ಲಿ ನಿಂತು ಅಂತರ್ಯಾಮಿ ರೂಪೇಣ ಪ್ರೇರಣೆ ಕೊಡ್ತಾರೆ. ಭಗವಾನ್ ವಿಶ್ವನಾಥಗೆ ನಮನ ಮಾಡುತ್ತಾ, ಸಾಧು ಚಕ್ರವರ್ತಿ ಅರ್ಚನೆಯ ವಂದನೆಯ ಸಿದ್ಧಾರೂಢ ಸ್ವಾಮಿಯವರನ್ನು ನಮಸ್ಕಾರ ಮಾಡುತ್ತಾ, ಈ ಆಶ್ರಮದ ಪರಮಾಧ್ಯಕ್ಷ ಅರ್ಚನೆಯ ವಂದನೀಯ ವಿದ್ವದ್ ವರಿಷ್ಠ ಶ್ರೀ ಸ್ವಾಮಿ ಶಂಕರಾನಂದ ಮಹಾರಾಜ್ ಅವರಿಗೂ ನಮನ ಮಾಡುತ್ತಾ, ಈ ಮಂಚದಲ್ಲಿ ವಿರಾಜಮಾನ್ ನಮ್ಮ ಹತ್ತಿರದಲ್ಲಿ ಕುಳಿತುವ ಸ್ವಾಮಿಯವರಿಗೆ, ಸಚ್ಚಿದಾನಂದ ಮಹಾರಾಜ್ ಏವಂ ಎಲ್ಲ ಸ್ವಾಮಿಗಳಿಗೆ ಶಿವರೂಪೇಣ ನಮಸ್ಕಾರ ಮಾಡುತ್ತಾ, ಜಿಜ್ಞಾಸು ಸಾಧಕ್ ಭಕ್ತಗಣ ಗುರು ಚರಣಾನುರಾಗಿ सबको आत्मरूप से अभिवादन करता। ಈ ಮನುಷ್ಯ ಜೀವನ ಸಿಕ್ಕಿದೆ ಯಾವುದಕ್ಕೆ, ಅದರ ಉದ್ದೇಶ ಏನು, ಇದರಿಂದ ಏನು ಸಾಧಿಸು? ಪಶುಗಳಿಗೂ ನಮಗೂ ಏನು ಅಂತರ? ತಿನ್ನುವುದು ಮಲಗುವುದು ಇದೆಯಲ್ಲ. ಯಾವ ಪರಮಾತ್ಮನು ನಮ್ಮನ್ನು ಸೃಷ್ಟಿದ್ದಾನೆ ಅವನನ್ನು ತಿಳಿಯುವುದಕ್ಕೆ ಈ ಶರೀರ. ಅದಕ್ಕಾಗಿ ಇಂದಿನ ದಿನ ಮುಂಡಕೋಪನಿಷತ್ ಒಂದು ವಿಷಯ ಇದ್ದಾರೆ, ದ್ವಾ ಸುಪರ್ಣ ಸಯುಜ ಸಖ. ಈ ನಮ್ಮ ಶರೀರ ಅದಕ್ಕೆ ವೃಕ್ಷದ ಉಪಮ ಕೊಟ್ಟಿದ್ದಾರೆ. ಕಠೋಪನಿಷತ್ನಲ್ಲಿ ಅದಕ್ಕೆ ರಥದ ಉಪಮಾನ ಕೊಟ್ಟಿದ್ದಾರೆ. ಆತ್ಮಾನಂ ರತಿನಂ ವಿದ್ಯೆ ಶರೀರಂ ರಥಮೇವ ಚ. ಈ ಶರೀರ ವೃಕ್ಷ ಹೇಗೆ ಅಂತ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಸ್ಪಷ್ಟ ಮಾಡಿದ್ದಾರೆ. ಯತಃ ವನಸ್ಪತಿ ಇವ ಶರೀರ. ನಮ್ಮ ಶರೀರದಲ್ಲಿ ಕೂದಲು ಇದೆ, ವೃಕ್ಷದಲ್ಲಿ ಪರ್ಣ ಇದೆ, ಅಲ್ಲಿ ಉಪಮ ಕೊಟ್ಟಿದ್ದಾರೆ. ಈ ಶರೀರದ ಅಂದ ಒಳಗೆ ಒಂದು ಚೇತನ ಅವಶ್ಯ ಇದೆ. ಅದು ಚೇತನ ಯಾವುದು, ಯಾರು? Who am I? ನಾನು ಯಾರು? ಪರಮಾತ್ಮ ಶಿವನೇ ಮಾಯಾದಿಂದ ಈ ಶರೀರದಲ್ಲಿ ಬಂದಿದ್ದಾನೆ. ಗೀತದಲ್ಲಿ ಹೇಳ್ತಾರೆ, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯ. अर्थात ईश्वर ही परमात्मा ही इसके अंदर विद्यमान है।
ಕೈವಲ್ಯ ಉಪನಿಷತ್ ಮೇ ವಹ ಪ್ರಶ್ನೆ ಕಿಯಾ, ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಪರಮಾತ್ಮ ಅಸಂಗ, ಅಸಂಗ ಪರಮಾತ್ಮ ಸಂಗ ಹೇಗೆ ಆದ? ಪರಮಾತ್ಮ ಉದಾಸೀನ, ಉದಾಸೀನ ಪರಮಾತ್ಮ ಉದಾಸ್ ಕೈಸ? ಉದಾಸೀನ और उदास डिफरेंस. उदासीन मीन्स साक्षी भाव. ಅದ್ವೈತ ಪರಮಾತ್ಮ ದ್ವೈತ ಹೇಗೆ ಆದ? ಕಾರಣ ಏನು? ಮಾಯಾ ಪರಿಮೋಹಿತಾತ್ಮ. ये जो माया है, माया को लेकर वो अनेक हो रहे हैं। इस शरीर में दो मान लिया, एक होने पर भी। ಸ್ಕಂದೋಪನಿಷತ್ ಮೇ ಕಹಾ ದಿಯಾ, ಅಲ್ಲಿ ಹೇಳಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ, ಜೀವ ಶಿವಯೋರ್ ಕೋ ಭೇದ? ಶಿವ ಮತ್ತು ಜೀವನಿಗೆ ಅಂತರ ಏನಿದೆ? ಉತ್ತರ ಕೊಟ್ಟಿದ್ದಾರೆ, ಬ್ರೀಹಿ ತಂಡುಲಯೋರಿವಹ, ಭತ್ತ ಮತ್ತೆ ತಂಡುಲದ ಹಾಗೆ. ಇದೇ ಡಿಫರೆನ್ಸ್. वो जो परमात्मा है इस शरीर में एक होने पर भी यहाँ दो बता दिया, एक ईश्वर अथवा एक जीव, अथवा एक वाच्य है, एक लक्ष्य है। उपाधि उसके साथ संबंध होने से वो वाच्य माना जाता है, कर्तृत्व भोक्तृत्व माना जाता है। जैसे ನಾವು ಭೋಕ್ತ, ನಾನು ಮಾಡುತ್ತೇನೆ, ನಾನು ತಿನ್ನುತ್ತೇನೆ, ನಾನು ಹೋಗುತ್ತೇನೆ, ये कर्ता भाव आ गया। एक होता है साक्षी भाव, बिल्कुल निर्लिप्त हो जाता है, अर्थात वो लक्ष्य को लेकर परमात्मा है। इसलिए देखो, मैं ज़्यादा नहीं, ಹೆಚ್ಚು ಹೇಳುವುದಿಲ್ಲ, ಹಿಂದಿಯಲ್ಲಿ ಯಾರಿಗೂ ತಿಳಿದಿಲ್ಲ ಅಲ್ವಾ, ಸ್ವಲ್ಪ ಹೇಳಿ ಆಶೀರ್ವಾದ ಕೊಡಿ, ಸಮಾಪ್ತ ಮಾಡ್ತೇನೆ. तो इसलिए ಈ ಶರೀರ ಮೇ, ಈ ಶರೀರದಲ್ಲಿ ವಾಸ್ತವ ಯಾವುದು, ನಾನು ಯಾರು ಅಂತ ತಿಳಿಬೇಕು. ಅದು ತಿಳಿದ ಮೇಲೆ ಎಲ್ಲ ದುಃಖ ನಿವೃತ್ತಿ ಆಗ್ತದೆ, ಅದರವರೆಗೆ ದುಃಖ ನಿವೃತ್ತ ಆಗುವುದಿಲ್ಲ. ಅದಕ್ಕಾಗಿ ಸದ್ಗುರು ಶರಣಾನಂದದಲ್ಲಿ ನೀವು ಬಂದಿದ್ದೀರಿ. ಅವರು ನಿರ್ದೇಶ ಕೊಟ್ಟ ಹೇಗೆ ಮಾರ್ಗ ಅದರಲ್ಲಿ ಹೋಗುತ್ತಾ ನಮ್ಮ ಜೀವನವನ್ನು ಸಫಲ ಮಾಡಬೇಕು. ಅದಕ್ಕಾಗಿ ಈ ಮನುಷ್ಯ ಶರೀರ ಸಿಕ್ಕಿದೆ, ಇದು ವ್ಯರ್ಥ ಮಾಡುವುದಿಲ್ಲ.
ಎಲ್ಲಿಯವರೆಗೆ ಶರೀರದಲ್ಲಿ ಪ್ರಾಣ ಇದೆ ಅಲ್ಲಿಯವರೆಗೆ ನಾವು ವ್ಯವಹಾರ ಮಾಡ್ತೇವೆ. ಸಮ್ಮೇಳನೆ ನಯನಯೋ ನಜಕಿಂಚಿದಷ್ಟೇ. ಉಸಿರು ಹೋದ ನಂತರ ಯಾರು ಕೇಳುವುದಿಲ್ಲ, ಮನೆಯಿಂದ ಹೊರಗಿಡ್ತಾರೆ. ಅದಕ್ಕಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಬೇಕು. ಸದ್ಗುರು ಹೇಗೆ ನಿರ್ದೇಶ ಕೊಟ್ಟಿದ್ದಾರೆ ಅದೇ ಮಾರ್ಗದಲ್ಲಿ ಹೋಗುತ್ತಾ ನಮ್ಮ ಜೀವನವನ್ನು ಪರಮಾತ್ಮಕ್ಕೆ ಸಮರ್ಪಣೆ ಮಾಡಿ ಪರಮಾತ್ಮ ಸಹ ಒಂದಾಗುವ ಚೇಷ್ಟೆ ಮಾಡಬೇಕು. ಅದಕ್ಕಾಗಿ ಸದ್ಗುರು ಸಿದ್ಧಾರೂಢ ಸ್ವಾಮಿ ಏವಂ ಭಗವಾನ್ ವಿಶ್ವನಾಥರತ್ತ ನಾನು ಪ್ರಾರ್ಥನೆ ಮಾಡ್ತೇನೆ. ಹೇ ಭಗವನ್, ಹೇ ಯೋಗಿ ಚಕ್ರವರ್ತಿ, ಎಲ್ಲರಿಗೆ ಸದ್ಬುದ್ಧಿ ಕೊಡು. ನೀವು ಯಾವ ಮಾರ್ಗದಲ್ಲಿ ಹೋಗಿದ್ದೀರಿ, ನಿಮ್ಮ ಲಕ್ಷ್ಯದ ಹಾಗೆ ನಾವು ಸಹ ಅಲ್ಲಿ ಅದಕ್ಕೆ ನಾವು ಮುಟ್ಟುವ ಸಾಮರ್ಥ್ಯ ಕೊಡಿ ಅಂತ ಹೇಳಿ ನಮ್ಮ ಎರಡು ವಚನದಿಂದ ಎಲ್ಲರಿಗೆ ಪುನಃ ಪುನಃ ಆಶೀರ್ವಾದ ಕೊಡ್ತೇವೆ. ಸರ್ವೇ ಭವಂತು ಸುಖಿನಃ, ಓಂ ಶಾಂತಿ ಶಾಂತಿ ಶಾಂತಿ.